Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ತನ್ಪತ್ತೊಂಚಿ ಹಿಂಗುಲಿತೆ ದೂರ ಬಿತ್ತಾಡ್ದ ಬಂಡ. ಈತ್ ವರ್ಷ ಅಂಡ್ ಹೇಮಕ್ಕಡ ಫ್ರೆಂಡ್ಶಿಪ್ ಮಾಡ್ತದ್ದು. ಬಟ್ ಎನ್ ಫಸ್ಟ್ ಟೈಮ್ ಇನ್ಯಾರನ್ನ ಇಲ್ಲದ ಫಂಕ್ಷನ್ಗೆ ಪೋಂದಿಲ್ಲ. ಇಲ್ಲಲ್ಲಿ ಪಂಡ ಇತ್ತೆ ಬರ್ಸತ್ತೆ, ಇಲ್ಲಲ್ಲಿ ಮಲ್ಪರೆ ಕಷ್ಟ ಪಂಡ ಹಾಲ್ ಹಿಡ್ದಿತ್ತೇರು. ಹೇಮಕ್ಕನ ಅಣ್ಣನ ಮಗಲ್ನ ಹಾಫ್ ಸಾರಿ ಸೆರೆಮನಿ ಉಂಡು. ಸೊ ಅಂಚ ಲೇದೇರು ಇನ್ವೈಟ್ ಮಲ್ದೇರು. ಅಂಚ ಅದು ಯಾನ್ ಪೋಂದಿಲ್ಲ. ಫಸ್ಟ್ ಟೈಮ್ ಯಾನ್ ಈ ಒಂಜಿ ಫಂಕ್ಷನ್ಗೆ ಅಟೆಂಡ್ ಆಪಿನಿ. ಪಂಡ ಅರ್ನ ಫ್ರೆಂಡ್ಶಿಪ್ ಮಲ್ತಿ ಬೊಕ್ಕ ಮಸ್ತ್ ವರ್ಷ ಎಂಗ್ಲ ಫ್ರೆಂಡ್ಶಿಪ್ ಇತ್ತಂಡು. ಬಟ್ ಏನ್ ಒಂಜಿ ಎಂಕರ್ನ ಒಂಜಿ ಫಂಕ್ಷನ್ಗ್ಲ ಪೋರೆ ಆತಿಜ್ಜಾಂಡ್. ರೀಸೆಂಟ್ ಆದ ಅರ್ನ ಎನ್ನನ ರಿಲೇಷನ್ನ ಮದಿಮೆ ಇತ್ತಂಡು, ಐಕ್ಲ ಇನ್ವೈಟ್ ಮಲ್ತಿತ್ತೇರು. ಎಂಕ್ ಆ ಟೈಮಡ್ ಐಜಿ. ಸೊ ಈ ಸಲ ಫಸ್ಟ್ ಟೈಮ್ ಏನಾರ್ನ ಇಲ್ಲದ ಫಂಕ್ಷನ್ ಪೋಂದುಲ್ಲೆ. ತೂಕ ಏರ್ ಮಾತ ಉಲ್ಲೇರು, ಎಂಚ ಫಂಕ್ಷನ್ ಆಪುಂಡು ಪಂದ್ ಯಾನ್ ಶೇರ್ ಮಲ್ಪೆ. ಸೊ ಅಕ್ಲ ತಮಿಳಿಯನ್ಸ್, ಅಕ್ಲ ಬೇತೆ ಬೇತೆ ಕಟ್ಟುಂಡು, ಅಂಚ ನಮಲಕತ್. ಸೊ ತೂಕ, ಎಂಕ್ ಇತ್ತೆ ಲೇಟ್ ಆಂಡ್. ಬೇಗ ಪೋಯೆರೆ ಇತ್ತುದುಂಡ ಎಂಕ್ ದಲ ಅಕ್ಲ ಶಾಸ್ತ್ರ ಕ್ಯಾಪ್ಚರ್ ಮಲ್ದುಲಿ. ಬಟ್ ಗೊತ್ತುಜಿ ಹೇಮಕ್ಕ ಕ್ಯಾಪ್ಚರ್ ಮಲ್ದೇರ. ಅದೇ ಹೇಮಕ್ಕ ಕ್ಯಾಪ್ಚರ್ ಮಲ್ತಿತ್ತನ ಖಂಡಿತ ಈ ವ್ಲಾಗ್ ಯಾನ್ ಶೇರ್ ಮಲ್ಪೆ. ಸೊ ಅಲ್ಪರ್ದ ಅತ್ತಿಗೆ ನಕುಲು ಬರ್ಪೇರು, ಅತ್ತಿಗೆ ನಕ್ಲೆಲ್ಲ ಇನ್ವೈಟ್ ಮಲ್ದೇರು, ಎನ್ನ ಹಸ್ಬೆಂಡ್ಲ ಇನ್ವೈಟ್ ಮಲ್ದೇರು ಖುದ್ದಾದ್. ಸೊ ಅಂಚದ ಪೋಡೆ ಆಪುಂಡು. ಓಕೆ, ಇತ್ತೆ ಹಸ್ಬೆಂಡ್ ಪತ್ತೊಂಜಿ ಕಾಲೆಕ್ ಬರ್ಪೆ ಬಂಡೇರು. ಅಂಚದ ಯಾಲ ಗಹಲ್ಲ ರೆಡಿ ಆದುಂತದ. ಬೊಕ್ಕ ಈ ಬರ್ಸಗು ಫಂಕ್ಷನ್ಲ ಮೂಡೆ ಇಜ್ಜಿ ಬೋರೆ ಪಂಡ ಪಿದೈ ಕಾರ್ದಿಯರೆ ಆಪುಜಿ, ಅಂಚ ಬರ್ಸ. ಇತ್ತೆ ಒಂಚೂರು ಉಂತುದುಂಡು. ಕೋಡೆ ಅಂತೂ ಮಸ್ತ್ ಪತ್ತೊಂಜಿ ಗಂಟೆ ಹಿಡ್ದು 10 ಗಂಟೆ ಹಿಡ್ದು 4 ಗಂಟೆ ಮುಟ್ಟ ಬುಲೀಕಿರು ಕುಂಟು ಪೂರ ನುಂಗುದುಂಡು. ಬಟ್ ಇನಿ ಒಂಚೂರು ಬರ್ಸ, ಅಂಚ ಇತ್ತೆ ಒಂಚೂರು ಉಂತುದುಂಡು. ತೂಕ, ಪೋಯಿನೇಟ ಬರ್ಸ ಬರ್ರೆ. ಅಲ್ಲಿ ಬರ್ಸ ಬತ್ತದ ಯವ ಐತದ ಕಿರ್ಕಿರಿ ಓಲೆ ಎಂಚ ಬಂದು ಶೇರ್ ಮಲ್ಪ. ಇಂಥ ವ್ಲಾಗನ್ನು ಸ್ಟಾರ್ಟ್ ಮಲ್ಪುಗ. ಏನ ಹಸ್ಬೆಂಡ್ ಬೊಕ್ಕ ಬರ್ಪೆ ಬಂಡೇರು, ಅರೆಗೊಂಜಿ ಬಾಡಿಗೆ ಉಂಡುಗೆ. ಅಂಚ ಎಂಕ್ಲೇನ್ ಬಸ್ ಸ್ಟ್ಯಾಂಡ್ ಮುಟ್ಟ ಬುಡಿಯರು. ಎಂಕುಲು ಇತ್ತೆ ಅಣ್ಣನ ರಿಕ್ಷಾಡ್ ಪೋಪಿನಿ. ಎಂಕುಲು ಮೂಲು ಬಸ್ ಸ್ಟ್ಯಾಂಡ್ ಐಟೆ ಉಂತುದ. ಅತ್ತಿಗೆ ನಕುಲು ಬರ್ಪೇರು. ಸೊ ಅತ್ತಿಗೆ ನಕಲ ರಿಕ್ಷಾಡೆ ಪೋಪಿನಿ. ಇಡೆ ಮುಟ್ಟ ಎನ್ನ ಹಸ್ಬೆಂಡ್ ಬುಡಿಯರು, ಅರೆಗೆ ಬಾಡಿಗೆ ಇತ್ತಂಗೆ. ಐಕೋಸ್ಕರ ಎಂಕ್ಲೇನ್ ಮುಲ್ಪ ಬುಡ್ದು ಇತ್ತೆ ಅಣ್ಣನ ರಿಕ್ಷಾಡ್ ಪೋಪಿನಿ. ಫೋನ್ ಮಾಡ್ತೇವೆ ಬೈದಿದ್ದೀರ ನಾನು. ನಮ್ಮ ಪರಿಚಯ ಫೋಟೋಶೂಟ್ ಪೂರ ಅವನುಂಡು. ಹೇಮಕ್ಕ ಸ್ಟೇಜ್ ಉಲ್ಲೇರು. ನೀಲಿ ಸೀರೆದಲ್ಲಿ. ಫುಲ್ ಬಿಸಿ ಇಲ್ಲೇರಾ? ಅಂದಂದ್.
ಹಲೋ.
ಹಾಂ.
ಹೇಮಕ್ಕಡಾರ್ನ ಅಣ್ಣನ ಮಗಲ್ ಬಿದಣ್ಣಗ ಕೆಲವುದ ವೀಡಿಯೋ ಗೆಪ್ಪುಲೆ ಶಾಸ್ತ್ರದ ಪೂರ ಗೆಪ್ಪುಲೆ ಪಂದಿತ್ತೆ, ಬಟ್ ಆರ್ ಫುಲ್ ಬಿಸಿ ಇತ್ತೆರಿಗೆ. ಸೊ ಆರ್ಲ ದೀಜೆರ್. ಸೊ ಇತ್ತೆ ಇಂಚ ನೋಡು ಐನೆ ನಿಕ್ಲೆಗ್ ಶೇರ್ ಮಲ್ಪುವೆ. ತುಲೆ ಮುಲ್ಪ ವೈಟ್ ಸಾರಿದ ಒಂದು ಹೇಮಕ್ಕನ ಅಕ್ಕ. ಅಕುಲು ತಮಿಳನ್ಸ್ ಆಯ್ನಿರ್ದಾತ್ರ ಅಕ್ಲ್ನ ಒಂಜಿ ಕಟ್ಟುಂಡು, ಹಾಫ್ ಸಾರಿ ಸೆರೆಮನಿ ಮನ್ಪೊಡು ಪಂದ್ ಪೊಂಜೋಕ್ಲೆಗ್. ಪಂಡ ಶಾರ್ಟ್ ಅದ್ ಪನ್ಪುನಂಡ ಬಾಲ್ಯರ್ದ್ ಯವನಗ್ ಕಾರ್ದೀಪಿನ ಒಂಜಿ ಸಂಪ್ರದಾಯ ಅಂದ್ ಪನೊಲಿ. ಸೆಲೆಬ್ರೇಷನ್ ಅಕ್ಲೆಟ್ ಮಲ್ಪುವೆರ್. ನಮನ ಒಂಜಿ ಮದ್ಮೆದ ಖರ್ಚಿ ಅಕ್ಲೆಗ್ ಈ ಹಾಫ್ ಸಾರಿ ಸೆರೆಮನಿಗ್ ಖರ್ಚಾಪುಂಡು. ಸೊ ಮಾತೆರ್ಲ ಫ್ಯಾಮಿಲಿ ಫ್ರೆಂಡ್ಸ್ ಪೂರ ಬತ್ತಿತ್ತೆರ್. ಸೊ ಖುಷಿ ಆಂಡ್ ಎಂಕ್ಲ ಫಸ್ಟ್ ಟೈಮ್ ಈ ಒಂಜಿ ಕಾರ್ಯಕ್ರಮಗ್ ಅಟೆಂಡ್ ಆಪಿನತೆ. ತುಳುವೆರ್ನೆಟ್ ನಮಕ್ ಪೋನಗ ಒಂಜಿ ಡಿಬ್ಬಂದ ಸಾರಿ ಪಾಡ್ದ್ ಬೊಕ್ಕ ಅಲ್ಪ ಒಂಜಿ ದಾರೆದ ಸಾರಿ ಪಾಡ್ದ್ ರೆಡಿ ಆಯೆರುಂಡು. ಅಂಚೆನೆ ಮಾತೆರ್ನಲ ಫ್ಯಾಮಿಲಿದ ವಿಷಯ ಬೊಕ್ಕ ಹಾಫ್ ಸಾರಿ ಹಿಡ್ದು ಫುಲ್ ಸಾರಿ ತುತ್ತುನ ಒಂಜಿ ಕ್ರಮ ಉಂಡು. ಒಟ್ಟಾರೆ ಅದು ಪನ್ಪುನಂಡ ಮೈನರ್ ಹಿಡ್ದು ಮೇಜರ್ಗ್ ಕಾರ್ ದೀಪುನ ಅಂಚಿನ ಒಂಜಿ ಖುಷಿತ ಕ್ಷಣ ಅಂದ್ ಪನೊಲಿ. ಓಕೆ, ಒಂದು ಹೇಮಕ್ಕನ ಪಿರಂಜಕ್ಕನ ಮಗಲ್. ಹಾಫ್ ಸಾರಿ ಹಿಡ್ದು ಫುಲ್ ಸಾರಿ ತುತ್ತದಾಂಡ್. ನಾನೈತೆ ನಮ್ಮ ವಿಶ್ ಮಲ್ಪೆರೆ ಪೋಪಿನಿ. ವೆಜ್ ಒಣಸ್ ಒಣಸ್ಲ ಮಸ್ತ್ ಶೋಕಿತ್ತುಂಡು. ಪನೀರ್ ಗ್ರೇವಿಗ್ ಗೀ ರೈಸ್, ಬಟಾಟೆ ಬಟಣಿ ಗಸಿ. ಈ ಬರ್ಸಗ್ ಬೆಚ್ಚ ಬೆಚ್ಚ ಉಂಡ್ರೆ ಶೋಕಾಂಡ್. ಸೊ ನಮ್ಮ ಫೈನಲಿ ಐಸ್ ಕ್ರೀಮ್ ಪೂರ ತಿಂದದು ಈ ಬರ್ಸಾಗ್ ಹೇಮಕ್ಕಗ್ ಬಾಯ್ ಬಾಯ್ ಪಂದ್ ಸೀದಾ ಎನ್ನ ಹಸ್ಬೆಂಡ್ ಚಿಕನ್ ಗೆತ್ತು ಕೊರಿಯೆರ್. ಐನ್ ಪತ್ತೊಂದು ಸೀದಾ ಅತ್ತಿಗೆ ನಡೆ ಪೋಯ.
ಇನಿ ಅತ್ತಿಗೆ ಅವ್ಲು ಕುಲ್ಲುನ ಪ್ಲ್ಯಾನ್ ಮಾಡ್ದ ಪ್ಲ್ಯಾನ್ ಮಾಡ್ತಿದ್ದ ಅದೊಂದು ಗೊತ್ತುಜ್ಜಿ ನಂದು. ಸೊ ಮುಲ್ಪ ಬತ್ತ ನನ್ನ ಚೂರು ಜಿಪ್ಪುನು ಜಿತ್ತು ಲಕ್ಕುನು ನಾಲ್ ಅನ್ನೆ ಕಡೆ ಚಾದಿಯರೆ ಪಂದು ಓತೀರು. ಅಕ್ಕಗ್ ನೆನಪೇಜಿ ಎಂಕುಲು ಪಾತೆರ್ದೆ ಕುಲಿ ನಿದ್ದೇಟ ಅಕ್ಲು ನೀರು ಕಂಡ್ರೆ ಪೋತೀರು ತಿರ್ತಿಲ್ಲಾಗ. ಸೊ ಇತ್ತೆ ಬರ್ಪೇರು ರಪ್ಪ ಚಾದಿಯರೆ ಬಂಡೇರು. ಅಂಚ ಇತ್ತೆ ರಪ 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 ನೆನಪಾಂಡು ಅಂಚ ಬರ್ತೀನಿ. ಚಾದಿ ಒಂದುಲ್ಲೇರು. ಹಾ, ನೀರಿಜ್ಜ? ಓಕೆ, ಮುಲ್ಪ ಬೈಯಾಗ ನೀರು ದೋಸೆಗೆ ನೆನೀತೇರು ಅರಿಬಾರ್ದಿರು. ನೀರು ದೋಸೆ ಎಲ್ಲ ಚಿಕನ್ ಪುಳಿ ಮುಂಚ, ಚಿಕನ್ ಪುಳಿ ಮುಂಚಿ, ಕಬಾಬು ಕಬಾಬ್. ಚಾಪುರ ಪರ್ದು ಅತ್ತಿಗೆಗ್ ಸುಮಾರು ಆರ್ಡರ್ ಬತ್ತಿತ್ತಂಡು ಕೋರಿ ಸುಕ್ಕದ. ಸೊ ಅವೆನ್ ಪೊಡಿ ಮಲ್ತೊಂದಿತ್ತೇರು. ನಿಕ್ಲೆಗ್ಲ ಈ ಒಂಜಿ ಕೋರಿ ಸುಕ್ಕದ ಪೊಡಿ ಬೋಡಿತ್ತಂಡ ಯಾನ್ ಲಾಸ್ಟ್ ನಂಬರ್ ಪಡ್ದುಪ್ಪೆ, ಖಂಡಿತ ಆರ್ಡರ್ ಮಲ್ಪುಲೆ. ಓಕೆ, ಮೂಲು ಹಸ್ಬೆಂಡ್ ಬನ್ನಾಗ 1.5 ಕೆಜಿ ಕೋರಿ ಕಂತೀರು. ಮಾಸ, ಕೋರಿ ಮಾಸ ಐಡಿಯಲ್ ಚಿಕನ್ ಇರ್ದು ಮೇ ಬಿ. ಪಂಡ ಅದೇನು ಕೋರಿ ತೂನಗನೆ ಗೊತ್ತಾಪುಂಡು ಐಡಿಯಲ್ ಚಿಕನ್ ಅಂದ್. ಅಂಚನೆ ಒಂತೆ ಪೀಸ್ ಕಬಾಬ್ ಮಲ್ಪುನು, ಒಂತೆ ಪೀಸ್ ಒಂತೆ ಕೋರಿದ ಗಸಿ, ಪುಳಿ ಮುಂಚಿ ಗಸಿ ಮಲ್ಪುನೊಂದುಲ್ಲ. ತೂಕ ಎಡ್ಡೆಡ್ಡೆ ಈ ಜೋಕ್ಲ ಬೊಬ್ಬೆಡ್ ಮಾತ್ರ ಆಪುಜಿ, ಕಲ್ಕೊಂದುಲ್ಲೇರು. ಕೆಲವುದ ಪೀಸ್ನ್ ಗೆತ್ತಿಕ ಕಬಾಬ್ಗೆ ಸಪ್ರೇಟ್ ಮಲ್ತ. ಮಾಸದ ಕೆಲವು ಜೋಕ್ಲೆ ಮಾಸದ ನೆಟ್ಟೆ ಆಪುನ, ಅಂಚ ಸಪ್ರೇಟ್ ಮಲ್ಕ. ಕಟ್ಟೋಟ ಬತ್ತಂಡ ಯಾವ నేను ಕೂಡ ಇಲ್ಲಿ ಕಟ್ ಮಾಡ್ಕೊಡ ಬಂದು ಪೀಸನ್ನು. ನೆಟ್ 18 ಪೀಸ್ ಉಂಡು. ಒಂದು ಈತ್ ಕೋರಿ ಗಸಿಕ್ ಯಾವ. ಎನ್ನ ಹಸ್ಬೆಂಡ್ ಇನಿ ಒಣಸುಗಿಜ್ಜೆರ್ ಪಂಡಾರೆಗ್ ರಾತ್ರೆ ಬಾಡಿಗೆ ಉಂಡು. ಅಂಚಾದಾರ್ ಬನ್ನಗ ಲೇಟ್ ಆಪುಂಡು. ಅಂಚಾದ ಅತ್ತಿಗೆ ನಡೆನೆ ಚಿಕನ್ ಕಂತ್ ಕೊರಿಯೆರ್. ಸೊ ನಿಕುಲು ಮೂಲೆ ಒಣಸ್ ಮಲ್ಪುಲೆ ಪಂದ್. ಅಂಚ ಇತ್ತೆ ಕಬಾಬ್ಗ್ ಮ್ಯಾರಿನೇಷನ್ ಮಲ್ತ್ ದೀವೊಂದುಲ್ಲ. ಗಸಿ ಮಲ್ತೊಂದುಂಡು ಒಂಚೂರು ತಾರೆ ಪಾರ್ದ್. ಅಂಚಾದ ಒಂಚೂರು ಈ ಪೊಡಿನೆ ದೆತ್ತುದು ಪಾಡೊಂದುಲ್ಲೆರ್. ಲಾಯ್ಕ್ ಆಪುಂಡು. ಫ್ರೈ ಆವೊಂದುಂಡು. ಓ ಪಂಡ ಮಸಾಲಾಗೆ ನೀರುಳ್ಳಿ ಬೆಳ್ಳುಳ್ಳಿ ಬೇವುರತೆ. ಫುಲ್ ಒಂದು ಆವಡತೆ ಸಾಫ್ಟ್.
ಆರೆಂಜ್ ಕಲರ್.
ಯಾನ್ ಕೋರಿ ಬೇಯರ್ದಿಲ್ಲಕನೆ ಅತ್ತಿಗೆ ಕಡೆದು ಕೊರಿಯೆರ್. ಕೋರಿದ ಗಸಿ ಒಂಚೂರು ತಾರೆ ಪಾಡ್ದು ಕೋರಿದ ಗಸಿ ಮಲ್ಪುಗ ಅಂದ್. ಪುಳಿ ಮುಂಚಿ ಆಂಡಲ ಟೈಸನ್ ಗೆಡ್ಡೆ ಆಪುಂಡು, ಬೊಯ್ಲರ್ಗ್ ಪುಳಿ ಮುಂಚಿ ಆಂಡ ಒಂಥರ ತಬಟುಂಡತ್ತೆ, ಐಕೋಸ್ಕರ ಚೂರು ತಾರೆ ಪಾಡ್ಗ ಪಂಡೇರ್. ಐಕೋಸ್ಕರ ಓಕೆ ಅಂದ್ ಪಂಡ್ದ್ ಆರ್ ಕಡೆದು ಕೊರಿಯೆರ್. ನಮ್ಮ ಮುಲ್ಪ ಚಿಕನ್ದ ಪುಳಿ ಮುಂಚಿ ಗಸಿ ರೆಡಿ ಆಂಡ್. ನಿಕ್ಲೆಗ್ಲ ಈ ಒಂಜಿ ಪೊಡಿ ಪೊಡಿ ಇತ್ತಂಡ ಮುಲ್ಪ ನಂಬರ್ ಪಾಡೊಂದುಲ್ಲೆ. ಖಂಡಿತ ಕೋರಿ ಸಾರುಗ್ ಆಪುಂಡು, ಪುಳಿ ಮುಂಚಿಗ್ ಆಪುಂಡು, ಒಂಚೂರು ಗಸಿ ಮಲ್ಪೊಲಿ ಅಂಡ ಗಸಿಕ್ಲ ಆಪುಂಡು. ಸೊ ಮುಲ್ಪ ನಂಬರ್ ಬರೊಂದುಂಡು, ಖಂಡಿತ ನಿಕುಲು ಈ ನಂಬರ್ಗ್ ಕಾಂಟ್ಯಾಕ್ಟ್ ಮಲ್ಪುಲೆ. ಓಕೆ, ಈ ಗಸಿ ಆಯ್ಲಕನೆ ನಮ್ಮ ಮುಲ್ಪ ನೀರು ದೋಸೆಗ್ ಕಡೆದು ಮೈತೊಂದುಲ್ಲ ನೀರು ದೋಸೆ. ಸೊ ಅಂಚನೆ ಬೊಕ್ಕೊಂಜಿ ಪಿರೊಂಜಿ ಗ್ಯಾಸ್ಡ್ ಕಬಾಬ್ಲ ಕಾಯ್ತೊಂದುಲ್ಲ. ಮಾತೆರ್ನಲ ಫ್ರೆಶ್ ಅಪ್ ಆದ್ ನನ ಒಣಸ್ ಮಲ್ಪುನು. ಸೊ ಗಂಟೆ ಆತುಂಡು, ಈತ್ ಪೂರ ಬೇಲೆ ಆನಗ ಗಂಟೆ ಆತುಂಡು 10 ಗಂಟೆಗೆ ನಮ್ಮ ಒಣಸ್ ಮಲ್ತೊಂದುಲ್ಲ. ಸೊ 11 ಗಂಟೆ ಆನಗ ಎನ್ನ ಹಸ್ಬೆಂಡ್ ಬರ್ಪೇರು ಪಂತೇರು. ಸೊ ಒಣಸ್ ಮಲ್ತದು ಗಹನಗ್ಲ ನಿದ್ರೆ ಬರೋಂದಿತ್ತುಂಡು, 10 ಗಂಟೆ ಆತನತೆ ಅಂಚಾದ್. ಸೊ ಕೋರಿದ ಪುಳಿ ಮುಂಚಿ ಗಸಿ ಅಂತೂ ಬಾರಿ ಶೋಕಾತುಂಡು, ಖುಷಿ ಆಂಡ್. ಆತಿಗೆನ ಪೊಡಿ ಮಸ್ತ್ ಲಾಯ್ಕುಂಡು, ಈ ವೆದರ್ಗಂತೂ ಖಡಕ್ಕುಂಡು ಪೊಡಿ. ಸೊ ನಿಕ್ಲೆಗ್ಲ ಬೋಡಿತ್ತನಗೆ ತೊಲ್ಲೆ ಪನ್ನೊಂದು ಈ ಬ್ಲಾಗ್ನು ಎಂಡ್ ಮಲ್ತೊಂದುಲ್ಲೆ. ಸುಮಾರು ಜನ ಎನ್ನ ಯೂಟ್ಯೂಬ್ ವ್ಲಾಗನ್ನು ತೂಪರು, ಬಟ್ ಇನ್ಸ್ಟಾಗ್ರಾಮನ್ನು ನಿಕುಲು ಫಾಲೋ ಮಲ್ತೊಂದಿಜ್ಜರು. ಸೊ ಎನ್ನ ಇನ್ಸ್ಟಾಗ್ರಾಮ್ ಉಂಡ್ಲ ನಿಕ್ಲೆಗ್ ಈಸಿ ಆಡು ಪಂದೆ karavali kitchen & vlogs ಪಂದ್ ಯಾನ್ ಪುದರ್ ಪಾಡ್ದೆ. ಖಂಡಿತ ಪೋದು ಅಲ್ಪಲ ಫಾಲೋ ಮಲ್ಪುಲೆ ಪನೊಂದು ಈ ವ್ಲಾಗನ್ನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ಈ ಎಲ್ಲಿ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.